ನಮ್ಮ ಕಲಾವಿದರ ಪರವಾಗಿ ನಾವೆಲ್ಲರೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಮಾಡಿಕೊಳ್ಳೋಣ ಅವರಿಗೆ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ
ಜೊತೆಗೆ ಈಗಾಗಲೇ ನಾವು ಹಿಂದಿನ ಜಿಲ್ಲಾಧಿಕಾರಿಗಳಿಗೆ ಸಾಕಷ್ಟು ಮನವಿಗಳ ಮೂಲಕ ಕಲಾವಿದರ ಕುಂದುಕೊರತೆಗಳ ಮನವರಿಕೆಯನ್ನ ಮಾಡಿಸಿದ್ದೇವೆ.
ಶ್ರೀಮತಿ ನಾಗರತ್ನ ಅತ್ರಿಮಠ
ಈಗ ಬಂದಿರುವಂತಹ ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿ ಮೂಲಕ ಅವರಿಗೆ ನಮ್ಮ ಸಮಸ್ಯೆಗಳನ್ನ ಹೇಳಿ ಸಾಧ್ಯವಾದ ಮಟ್ಟಿಗೆ ಜಿಲ್ಲಾಡಳಿತದಿಂದ ಸಿಗುವಂತಹ ಪರಿಹಾರವನ್ನ ಹಾಗೆ ಸೌಲಭ್ಯಗಳನ್ನ ಮೂಲ ಜನಪದ ಕಲಾವಿದರು ತತ್ವಪದ, ಲಾವಣಿ ಗೀತೆ, ಭಜನಾ ಗೀತೆ, ಡೊಳ್ಳಿನ ಪದ, ನಿಜಗುಣ ಶಿವಯೋಗಿಗಳ ಸಾಕಷ್ಟು ತತ್ವಪದವನ್ನು ಹಾಡುವಂತಹ ಶಿವಭಜನಾ ಕಲಾವಿದರು ಇಲ್ಲಿರುವುದರಿಂದ ಅವರಿಗೆ ಸರ್ಕಾರದಿಂದ ಸಿಗುವಂತಹ ಸೂಕ್ತವಾದ ಸೌಲಭ್ಯಗಳು, ಗೌರವಧನಗಳು ಸಿಗಬೇಕು.
ರವರು ರಮಾನಂದ ಮಾಂಡ್ರೆರವರು ಪಂಚ ರೀತಿಯಿಂದ ರಜಾ ಮಾಡಿದ್ದಾರೆ.
ಅದರ ಜೊತೆಗೆ ಕಲೆ ಮತ್ತು ಕಲಾವಿದ ಉಳಿಬೇಕು ಅಂದ್ರೆ ಯುವ ಜನತೆಗೆ ಅದರ ತರಬೇತಿಯ ಮೂಲಕ ಮುಂದಿನ ಪೀಳಿಗೆಗೆ ಮುಂದುವರಿಸಬೇಕು.
ಇದರಿಂದ
ಹಾಗೆಯೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ಹಿರಿಯ ಕಲಾವಿದರನ್ನ ಸಲಹಾ ಸಮಿತಿಗಳಲ್ಲಿ ಹಾಕೊಂಡು ಅವರ ಇರುವಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಅವರನ್ನು ಕೂಡ ಆ ಕಲಾವಿದರನ್ನ ಬಳಸಿಕೊಂಡು ಈ ಕಲೆ ಮತ್ತು ಸಂಸ್ಕೃತಿಯನ್ನ ಉಳಿಲಿಕ್ಕೆ ಹೆಚ್ಚಿನ ರೀತಿಯಿಂದ ನಮಗೆ ಸಹಾಯ ಸಹಕಾರವನ್ನ ನೀಡಬೇಕು.
ಈಗ ಇಲ್ಲಿದ್ದಾರೆ.
ಹಾಗೆ ಈಗಾಗಲೇ 500 ರೂಪಾಯಿ ಹೆಚ್ಚು ಮಾಡಿದಂತಹ ಮಾಷಾಸನಕ್ಕಾಗಿ ನಾವೆಲ್ಲರೂ ಕಲಾವಿದರು ಚಪ್ಪಾಳೆ ಮೂಲಕ ಚಪ್ಪಾಳೆ.